ಹಾಂ, ನಮ್ಮ ಬಲ್ಯಾಕ ಎದಕ್ಕೆ ಬಂದಿದ್ದಪ್ಪ? ಮೊದಲು ಬಂದಿದ್ದಲ್ಲಿ ನೀನು ಎಷ್ಟು ದಿವ್ಸಲಿಂದ ಕುಡಿ ಕಿವಿ ಹೊಡಿತಿತ್ತದು?
ಕಿವಿ ಹೊಡಿತದ ಬಂದೆ. ಅವಾಗ ಒಂದು ಹದಿನೈದು ದಿನ ಕಂಟಿನ್ಯೂ ಇತ್ತು.
ಎಷ್ಟು?
ಒಂದು ಹತ್ತು ಹನ್ನೆರಡು ದಿವಸ,
ಹತ್ತು ಜೋರ್ಲಿಂದ ಹೇಳು, ಎಷ್ಟು ದಿವಸ?
ಒಂದು ಹತ್ತು ಹತ್ತು ಹನ್ನೆರಡು ದಿವಸ ಏಕೆ ಇತ್ತು.
ಹಾಂ, ಮತ್ತು ಮೊದಲಾದರೂ ಹಿಂಗೆ ಹಿಡಿಯೋದು ಬಿಡೋದು ಮಾಡ್ತಿದ್ದೆ ನೀವು ಕಿವಿ ಹೊಡೆತ?
ಕಡೆಗೆ ತೋರಿಸ್ ಏನಿಲ್ಲ, ಅದೇ ಫಸ್ಟ್ ಬಂದಿದ್ದು.
ಹಾಂ ಹಾಂ.
ಅದೇ ಫಸ್ಟ್ ಬಂದಿದ್ದು.
ಹ್ಞೂ
ಭಾಳ ಹೊಡಿತೈತೆ, ತೋರಿಸ್ದೆ ದವಾಖಾನೆ ಅಲ್ಲಿ ಇಲ್ಲಿ ಎಲ್ಲಿ ಕಮ್ಮಿ ಆಗಲಿಲ್ಲ ಅದು.
ಹ್ಞೂ ಹ್ಞೂ
ಕಡೆಗೆ ಮತ್ತು ನೀ ಪರಿಚಯ ಇದ್ದಿಲ್ಲ, ಅದಕ್ಕೆ ನಿನ್ನ ಬಳಿ ಬಂತು ಔಷಧ ತೊಗೊಂಡೆ.
ಹ್ಞೂ
ಏನು ಕಿವ್ಯಾಗ ಹೊಲಸು ಕಡಿಯಕತ್ತಿ ಕಿವಿ
ಏನು ಏನು ಆತಿತ್ತು ಅದು ಕಿವಿಗೆ ಹೆಂಗೆ ಹೆಂಗೆ ಅಂತಿತ್ತು ಹೇಳು.
ಕಿವಿ ಸೊತ್ತ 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 ಹೊಡಿತಿತ್ತು, ಹ್ಞೂ ಹೊಡಿತಿತ್ತು.
ಹ್ಞೂ ಮತ್ತು ನೀ ಏನೇ ಹೇಳಿ ದವಾಖಾನೆ ಏನು ತೋರಿಸಿಟ್ಟಿದ್ದಿದ್ದಲ್ಲ?
ದವಾಖಾನೆ ತೋರಿಸಿದ್ದೆ.
ಹಾಂ
ಅದು ತೋರಿಸಿದ್ದು ಏನು ಸರಿ, ಅದು ಎಣ್ಣೆ ಪಣ್ಣೆ ಹಾಕೊಂಡ್ರೆ ಏನೋ ಕಮ್ಮಿ ಆಗಲಿಲ್ಲ ಅದು.
ಹಾಂ ಹಾಂ.
ನೀರಾದ್ರೆ ಸ್ವಲ್ಪ ಹೆಚ್ಚಿಗೆ ಆಕತ್ತದು.
ಹ್ಞೂ
ಆಗ ನಾ ಬ್ಯಾಡ ಅಂತೇಳಿ ಮತ್ತು ಇಲ್ಲೇ ಬರ್ತಿದ್ದೆ, ನಿಮ್ಮ ಬಳಿ ಬರೋದು ಹೋಗೋದು ಮಾಡ್ತಿದ್ದಲ್ಲ, ಮತ್ತು ಇಲ್ಲೇ ಕೊಡ್ತಾರತ್ತನ ನಿನ್ನ ಬಳಿ ಬರೋಣ.
ಹ್ಞೂ ಹ್ಞೂ ಹ್ಞೂ
ಏನು ಔಷಧ ತೊಗೊಂಡು ಇಲ್ಲಿ ಎರಡು ಎರಡು ದಿನ ಯೂಸ್ ಮಾಡಿದೆ, ಎರಡು ಮೂರು ದಿನದಾಗ ರಿಸಲ್ಟ ಬಂತದು.
ಹ್ಞೂ
ಹೊಡ್ ಕಿವಿ ಹೊಡೆತನೇ ಕಮ್ಮಿ ಆಯ್ತು.
ಹ್ಞೂ ಹ್ಞೂ ಕಿವಿ ಇನ್ಕಾದರೂ ಬಂದಿಲ್ಲ ನೀನು.
ಇನ್ನಕ್ಕಾದ್ರೆ ಕಿವಿ ಹೊಡೆತ ಬಂದಿಲ್ಲ, ಅದಕ್ಕೆ ಬಂದಿಲ್ಲ. ಅದಕ್ಕೆ
ಮತ್ತು ನಿನ್ನಗೆ ಕಿವಿ ಹೊಡೆತ ಕಡಿಮೆ ಆಗಲಿಲ್ಲ. ಎಷ್ಟು ವರ್ಷ ಆಯ್ತು ನಾವು ಕೊಟ್ಟು?
ಮತ್ತೆ ಈಗ ಮೂರು ನಾಲ್ಕು ವರ್ಷ ಆಗಿ ಬಂದಿರ್ಬೇಕು.
ನಾಲ್ಕು ವರ್ಷ ಆಯಿತು.
ಹಾಂ, ಕಿವಿ ಹೊ ಇನ್ನಕ್ಕಾದ್ರೆ ಕಿವಿ ಹೊಡೆತನೂ ಗೊತ್ತಿಲ್ಲ.
ಇನ್ಕಾದರೂ ಕಿವಿ ಹೊಡೆದಿಲ್ಲ. ಹಾಂ, ನಾವು ಅದ್ರ ಸಲಾಗಿ ನಮ್ಮ ಇದ್ರಾಗೂ ಹಾಕಿದ್ದೇವೆ. ಏನಪ್ಪ, ಕಿವಿ ಹೊಡೆತಕ್ಕೆ ನಾವು ಔಷಧ ಕೊಟ್ಟಿರ್ತೇವಲ್ಲ ನಿನಗೆ, ಆ ಕಿವಿ ಹೊಡೆತದ್ದಂತ ನಾವು ಇದ್ರಾಗೂ ನಮ್ಮ ಕಾರ್ಡ್ದಾಗೂ ಹಾಕೇವಿ ನೋಡಿ, ಕಿವಿ ಹೊಡೆತದ್ದು ಔಷಧ ಕೊಡ್ತೇವಂತ.
ಹಾಂ, ಐತಿ ಐತಿ, ಕಾರ್ಡ್ ಐತಿ ನಮ್ಮದು.
ಕಿವಿ ಹೊಡೆತದ್ದು ಹಾಂ ಕಾರ್ಡ್ದೊಳಗೆ ಐತಲ್ಲ.
ಹ್ಞೂ, ಯಾವಾರ
ನಿನ್ನ ಊರು ಯಾವುದಪ್ಪ? ಯಾಳವಾರ. ತಾಲೂಕು ಯಾವ್ದು ಬರ್ತೈತೆ ಅದಕ್ಕೆ?
ಮೊದಲು ಬಸವನ ಬಾಗೇವಾಡಿ ಬರ್ತೈತಿ, ಈಗ ದೇವರಪುರಿ ಬರ್ತೈತಿ, ಜಿಲ್ಲಾ ಬಿಜಾಪುರ.
ದೇವ್ರಪುರಿ. ಜಿಲ್ಲಾ ಬಿಜಾಪುರ. ನಿನಗೆ ಆರಾಮಾಗಿದ್ದು ಮಂದಿಗೆ ಹೇಳುತ್ತ ಬಾರಪ್ಪ. ಏನಾರೇ ನಿನ್ನ ಫೋನ್ ನಂಬರ ಏನೈತಿ ಹೇಳು.
ಅದಕ್ಕೆಲ್ಲ ಐತಿ seven four eight three five one seven two double four
ಡಬ ಇನ್ನೊಮ್ಮೆ ಹೇಳು.
seven four eight three five one seven two double four.
ಹ್ಞೂ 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 ನಮ್ಮ ನಾವೇನೈತಲ್ಲ ನಿಮ್ಗೆ ಚಾನಲ್ ಚಾನಲ್ದಾಗೂ ಕೊಟ್ಟಿರ್ತೇವೆ. ನಮ್ಮ Mujawar channel ನಮ್ಮದೇ ಒಂದು ಚಾನಲ್ ಐತಿ.
ಹಾಂ, ಹ್ಞೂ,
ಯಾವರೇ ಯಾಕಂದ್ರೆ ದುನಿಯದ್ದೇ ರೊಕ್ಕ ಹಾಕಿ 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 ಸಾಯ್ತಿರ್ತಾವೆ ಪಾಪ.
ಹೌದು ಹೌದು.
ನಮ್ದೆಲ್ಲ ಕೂಡಿ ಒಂದು ದೀಡ್ಸೆ ದೋನ್ಸೆ ರೂಪಾಯಿದಾಗ ಆರಾಮಾಗುವಂಥ ಔಷಧಗಳು ಕೊಟ್ಟಿರ್ತೇವಪ್ಪ ನಿಮ್ಗೆ.
ಹ್ಞೂ ಹ್ಞೂ
ಮತ್ತೇನು ಯಾರು ಹೇಳಿದ್ರಂದ್ರೆ ಧೈರ್ಯ ತುಂಬುವಂಥದ್ದು ಇದು ಮಾಡಿರಿ. ಒಬ್ರಿಗೊಬ್ರು ಹೇಳುತ್ತ ಹೋಗು.
ಏ ಒಬ್ರಿಗೊಬ್ರು ಹೇಳಿ ಕಳಿಸಿ.
ಯಾರು ನಿನ್ನ ನಿನ್ನ ಫೋನ್ ಮೇಲೆ ಫೋನ್ ಮಾಡ್ತಿರ್ತಾರೆ ಪಾಪ, ಅವ್ರಿಗೊಂದು ಜರ ಒಳ್ಳೇದಾಗುವಂಥದ್ದು ಮಾಡು.
ಹೌದು
ನನಗಾದರೂ ಏನು ನಿಮಗೆ ದಾ ಸಾಕಷ್ಟು ರೊಕ್ಕ ನಿನಗೆ ನಾ ನಾಲ್ಕು ಸಾವಿರ ಬಿಡಿದ್ರು ಕೊಡ್ತಿದ್ದೆ. ಯಾಕಂದ್ರೆ ನಿನ್ನ ಕಿವಿನೇ ಬಾದಾಗ ಕುಂದ್ರುವಂಥ ಸ ಇದು ಇತ್ತದು.
ಹೌದು,
ಅವಾಗ ಏನೈತಲ್ಲ, ಕಿವಿ ಒಳಗೆ ನೀನು ಕಡ್ಡಿ ಹಾಕಿದ ಸಲಾಗಿ ನಿನ್ನ ಸ್ಪೀಕರ್ ಪರಿ ಏನೈತಲ್ಲ, ಪರಿ ಸುಖ ಹರಿಲಾಕತ್ತಿತ್ತದು.
ಪರಿ ಹರಿದಿತ್ತು, ಹರ್ಲಿಕತ್ತಿತ್ತು.
ಅದೇ ಒಂದು ಒಯ್ದು ಕಿಸಿಂದ ನಾವು ಎಲ್ಲಾರು ದವಾಖಾನಿಗೆ ಹಾಕಿದ್ದೇವೆ ಅಂದ್ರೆ ಗೊಸ್ಸು ಮಾಡೋದು ಬಂದೇ ಆಗಿಬಿಟ್ಟಿತ್ತದು ಕಿವಿ.
ಹೌದು,
ಸೊಕಾ ಸುಚ್ಚ ಬಿಡ್ತು, ಒಂದು ನಾಲ್ಕೈದು ದಿನದಾಗ ಹುಚ್ಚು ಬಿಡ್ತು. ಹೊಳ್ಳೆ ಅಂತ ನೀವು ಔಷಧನೂ ಹಾಕಿಲ್ಲ. ಏನಪ್ಪ ಅಂಥವು ಯಾವರೇ ಇದ್ದು ಅಂದ್ರೆ ಏನೈತಲ್ಲ, ಮುಂದಿನವ್ರಿಗೆ ಹೇಳುತ್ತ ಬರ್ರಿ. ನಿನ್ನ ಫೋನ್ ಹಚ್ತಾರ ಅವರು.
ಆಯ್ತು.
ಎಲ್ಲಿ ನಮ್ಮ ಇದು ಬಾಗೇವಾಡಿ ತಾಲೂ ಬಾಗೇವಾಡಿಗೆ ಬಂದು ಇದೆಯಲ್ಲ, ನಮ್ಮ ಬಸವನ ಬಾಗೇವಾಡಿಗೆ ಕೋಳಿ ಫಾರಮ್ದಾಗೆ ಒಯ್ದೆಯಲ್ಲ.
ಹಾಂ, ಇಲ್ಲೇ ಬಾಗೇವಾಡಿ ಫಾರಮ್ದಲ್ಲೇ ಬಂದಿದ್ದೀನಿ.
ಹಾಂ, ನಿನಗೆ ಆರಾಮಾಗಿದ್ದು ಮಂದಿಗೆ ಹೇಳುತ್ತ ಬಾರಪ್ಪ. ಹಾಂ
ಅದಕ್ಕೆ ಕಮ್ಮಿ ಅಂತೇಳಿ ನಮ್ಮ ತಮ್ಮನೂ ಕರ್ಕೊಂಬಂದಿನಿ ಬ್ಯಾನ್ ಅಂತ.
ಯಾರಿಗೆ ಕರ್ಕೊಂಬಂದ್ಯಪ್ಪ ಇವಂಗ?
ನಮ್ಮ ತಮ್ಮ ಅವ.
ಹಾಂ, ನಿಮ್ಮ ತಮ್ಮ ಕಾಸ ತಮ್ಮ ಹ್ಯಾಂಗ?
ಹ್ಞೂ, ಕಾಸ ಕಾಕನ ಮಗ.
ಹಾಂ, ಕಾಕನ ಮಗ.
ಹ್ಞೂ.
ನೋಡಪ್ಪ, ನೀನು ಆದರೂ ಅವ್ರು ಹ್ಯಾಂಗೆ ಹಾಕ್ಯಾರ, ಏನೇನು ಮಾಡ್ಯಾರ, ಒಂದು ಜರ ಪಥ್ಯನೂ ಇರ್ತಾವೆ.
ಹಾಂ
ಬದ್ನಿಕಾಯಿ ಅಂಥದ್ದಿಂತ ತಿಲ್ಲಕ್ಕೆ ಹೋಗ್ಬೇಡ್ರಿ. ನಮ್ಮ ಔಷಧಕ್ಕೆ ಪಥ್ಯಗಳು ಮೇನ್ ಐತಿ. ಏನಪ್ಪ, ನಾವು ಕೊಡ್ತೇವೆ, ನಿನಗಾದ್ರೂ ಕೊಡ್ತೇವೆ. ಇವ್ರಿಗೆ ಆರಾಮಾಗಿದ್ದೆ ನಾವು ಏನೈತಲ್ಲ ಇದು ಇದ್ದಿದ್ದೇ ಹೇಳಕತ್ತೇವಿ. ನಿನಗಾದ್ರೂ ಏನು ಆ ನೀನು ಏನೈತಲ್ಲ ಒಂದು ಕೆಲವೊಂದು ಪಥ್ಯಗಳು ಇರ್ತಾವೆ, ನಾವು ಹೇಳಿರ್ತೇವೆ. ಆ ಪಥ್ಯಗಳು ಮಾಡೋತಿರ್ಬೇಕಪ್ಪ.
ಹಾಂ, ಸರಿ.
ನಾವೇನು ಹೆಚ್ಚಿಗೆ ರೊಕ್ಕನೂ ತೊಗೊಳೋದಿಲ್ಲ. ತಾರಪ್ಪ ಸಾಕಷ್ಟು ರೊಕ್ಕ ನೀವು ಬೇಡ್ದಾಟ್ ಕೊಡ್ತೀರಿ. ಯಾಕಂದ್ರೆ ಬ್ಯಾನ್ ಇರ್ತೈತಿ ನಿಮ್ಗೆ.
ಹ್ಞೂ ರೀ.
ಯಾಕಂದ್ರೆ ಅದೇ ನೀವು ಡಾಕ್ಟ್ರ್ ಬಲ್ಲಕ್ಕೆ ಹೋದ್ರೆ ಅಂದ್ರೆ ಆ ಟೂಬ ಈ ಟೂಬ ಇವನೇ ಮೊದಲು ಹಾಕ್ಯಾನ ನೋಡು, ಹಂಗೆ ಹಾಕೋತ
ಹಾಂ,
ನಾವಾದರೂ
ಹೋಗ್ಬಾರ್ದಂತ ನನ್ನ ಅಂದಾಜ.
ನಾವು ಹಾಕೀವಿ ರೀ.
ನಾವಾದರೂ ಔಷಧ ತೊಗೊಂಡು ಯೂಸ್ ಮಾಡಿ ಹಿಂದಗಡೆ ಬಂದು ಕೊಟ್ಟಿವಿ ರೊಕ್ಕ.
ಹಾಂ, ನಾ ಅದೇ ಹೇಳ್ತೀನಲ್ಲಪ್ಪ, ಹಂಗೆ ಆರಾಮ ಆಗ್ಬೇಕಂತ ನಾನು ಇದು ಐತಿ.
ಔಷಧ ಹಾಕಿ
ನನಗೆ ರೊಕ್ಕನೇ ಕೊಡು ಅಂತ ಇದು ಇಲ್ಲ.
ಔಷಧ.
ನಮ್ಮ ಮುಂದೆ ಏನೈತಲ್ಲ, ನಿಮ್ಮಂಥವ್ರು ಸಣ್ಣ ವಯಸ್ಸದವ್ರು ಇರ್ತೀರಿ, ಏನಾರ ಕಿವಿ ಬಾದ ಅದು ಆಯಿತು ಇದು ಆಯಿತು, ಕಿವಿ ಡಾಕ್ಟ್ರ್ ಬಲ್ಲಕ್ಕೆ ಹೋದ್ರಿ, ಅವ ಮತ್ತೊಂದು ಯಾವುದೇ ಡಾಕ್ಟ್ರ್ ಬಲ್ಲಕ್ಕೆ ಹೋದ್ರು ಆ ಕಿವಿದೇ ಸಿಗುದಿಲ್ಲ ನಿಮಗೆ ಸ್ಪೆಷಲ್. ಈ ಸ್ಪೆಷಲ್ ಸಿಗುದಿಲ್ಲ.
ಹೌದು, ಸಿಗಲ್ಲ.
ಹೆಚ್ಚ ಕಡಿಮೆ ನೀವು ಏನು ಮಾಡಿಬಿಡ್ತೀರಿ, ಅಲ್ಲಿ ಇಲ್ಲಿ ಹೋಗಿಸಿಂದ ಅವಂದು ಯಾವ್ದಾರ ಯಾವ್ದಾರ ಒಂದು ಟೂಬ, ಈಗ ದುನಿಯಾದ ಕಂಪನಿಗಳು ಬಂದಾವು, ಕೆಮಿಕಲ್ದು ಏನಾರ ಹಾಕಿಸಿಂದ ಮತ್ತೆ ಮುಂದೆ ಹೋಗಿ ನನ್ನ ನನ್ನ ಇದ್ರೊಳಗೆ ಏನೈತಲ್ಲ, ನಾ ಎದಕ್ಕೆ ಹೇಳ್ತೀನಿ ಅಂದ್ರೆ ನಿಮಗೆ, ಒಬ್ಬ ಹುಡುಗ ಏನೈತಲ್ಲ, ಒಂದೇ ನಿನ್ನಗತ್ಲೆನೇ ಹುಡುಗ ಅವ್ನು ಬಂದಿತ್ತು ಬರಾಣಿದ್ರೆ ನಾವೇನಂದೇವು, ಒಂದು ಅರ್ಧ ತಾಸು ನಿಂದ್ರಪ್ಪ ನಾನು ಒಲ್ಲೆ ಅಂದವ. ಒಲ್ಲೆ ಅಂದ ಕಿಸಿಂದ ಹೋಗಿ ಕಿಸಿಂದ ಈಗ ಏನಾಗೈತಿ, ಸೋಲಾಪುರ್ಗೆ ಒಯ್ದು ಅದು ಏನೇ ಸ್ಪೀಕರ್ದೇನೇ ಇದು ಮಾಡಿದ್ರತ್ತದು, ಒಳಗೆ ಮಷೀನ್ ಏನೇ ಹಾಕಿದ್ರತ್ತ.
ಹ್ಞೂ, ಮಿಷಿನ್ ಮಿಷಿನ್ ಹ್ಞೂ.
ಹಾಕಿಸಿಂದ ಈಗ ಎಲ್ಲ ಕಿವಿ ಗಡಚ್ ಬಿದ್ದ ಕಿಸಿಂದ ಮಿಷಿನ್ ಇಟ್ಕೊಂಡು ಅಡ್ಡಾಡಕತ್ತಾನ.
ಹ್ಞೂ ಹ್ಞೂ.
ನಿಮ್ಮಂಥವ್ರು ಸಣ್ಣವ್ರು ಇರ್ಲಕ್ಕ ದೊಡ್ಡವ್ರು ಇರ್ಲಕ್ಕ ನೀವು ಒಬ್ರಿಗೊಬ್ರು ಹೇಳ್ರಿ, ಧೈರ್ಯ ಹೇಳ್ರಿ, ಆಗುವಂಥದ್ದು ಹೇಳ್ರಿ. ಹೇಳಿ ಕಿಸಿಂದ ಏನೈತಲ್ಲ ಇಷ್ಟು ಇದು ಮಾಡಿರಿ. ನಮ್ಮ ಚಾನಲ್ಗೆ ಏನೈತಲ್ಲ, ನಾವು ಚಾನಲ್ ಹಾಕಿರ್ತೇವಲ್ಲ Mujawar channel, ನೀವು ಒಬ್ರಿಗೊಬ್ರು ಶೇರ್ ಮಾಡಿರಿ, ಒಬ್ಬೊಬ್ರಿಗೆ ಲೈಕ್ ಮಾಡೋತಿರ್ರಿ.
ಹ್ಞೂ.
ಲೈಕ್ ಮಾಡಿದ್ರೆ ಅಂದ್ರೆ ನಾವು ಮುಂದಿನವ್ರಿಗೆ ಹಾಕ್ತಿರ್ತೇವೆ. ಏನಪ್ಪ, ಇವು ಎರಡು ಮಾತು ಹೇಳಿ ಕಿಸಿಂದ ಮುಗಿಸ್ತೇವೆ. ನಮಸ್ಕಾರ.